ಹಲೋ ವೀಕ್ಷಕರೇ, ನಮಸ್ಕಾರ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಭಾಗ್ಯ ಟಿವಿಗೆ ಸ್ವಾಗತ ಸುಸ್ವಾಗತ ಕೋರ್ತಾ ಇದ್ದೀವಿ. ಭಾಗ್ಯ ಮತ್ತು ಗಿರೀಶ್. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಮೂಲಂಗಿ ಚಟ್ನಿನ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತೀವಿ. ಹಲವಾರು ಪದಾರ್ಥಗಳನ್ನ ಉಪಯೋಗಿಸಿ ನೀವು ಈಗಾಗಲೇ ಚಟ್ನಿನ ಮಾಡಿರ್ತೀರ. ಈ ರೀತಿಯಾದಂಥ ಮೂಲಂಗಿ ಚಟ್ನಿನೂ ಒಮ್ಮೆ ಮಾಡಿ ನೋಡಿ. ಈ ಒಂದು ಚಳಿಗಾಲಕ್ಕೆ ಬಹಳ ಖಾರ ಖಾರವಾಗಿ ಬಹಳ ರುಚಿಯಾಗಿರುತ್ತೆ. ಹಾಗಿದ್ರೆ ಬನ್ನಿ, ಮೂಲಂಗಿ ಚಟ್ನಿ ಮಾಡೋದಕ್ಕೆ ಏನೆಲ್ಲ ಪದಾರ್ಥಗಳು ಬೇಕು, ಯಾವ ರೀತಿ ತಯಾರು ಮಾಡೋದು ಅಂತ ಈಗ ನೋಡ್ಕೊಳ್ಳೋರಂತೆ. ಚಟ್ನಿನ ತಯಾರು ಮಾಡೋದಕ್ಕೋಸ್ಕರ ಮೊದಲಿಗೆ ಇಲ್ಲೊಂದು ಬಾಣಲಿನ ಬಿಸಿ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು. ಯಾಕೆಂದರೆ ಚಟ್ನಿಗೆ ಬೇಕಾದಂಥ ಕೆಲವೊಂದು ಪದಾರ್ಥಗಳನ್ನ ಮೊದಲೇ ಹುರ್ಕೋಬೇಕಾಗತ್ತೆ. ಈಗ ಬಿಸಿಯಾದಂಥ ಬಾಣಲಿಗೆ ಎರಡು ಟೇಬಲ್ ಸ್ಪೂನಷ್ಟು ಕಡಲೆಕಾಯಿ ಬೀಜನ ಹಾಕಿ, ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆನೂ ಸಹ ಹಾಕಿ, ಈಗ ಈ ಎರಡು ಪದಾರ್ಥನೂ ಎರಡು ನಿಮಿಷಗಳ ಕಾಲ ಹುರ್ಕೋಬೇಕಾಗತ್ತೆ. ಮೀಡಿಯಂ ಫ್ಲೇಮ್ನಲ್ಲೇ ಹುರ್ಕೊಂಡ್ರೆ ಸಾಕಾಗತ್ತೆ. ಈಗಿಲ್ಲಿ ಎರಡು ನಿಮಿಷಗಳ ಕಾಲ ಎರಡು ಪದಾರ್ಥನೂ ಚೆನ್ನಾಗಿ ಹುರಿದಾಯಿತು. ಘಮ ಘಮ ಅಂತ ಒಳ್ಳೆ ಅರೋಮ ಬರ್ತಾ ಇದೆ. ಹಾಗೆ ಈ ಒಂದು ಬಣ್ಣ ಬರೋವರೆಗೂ ಹುರ್ಕೊಂಡ್ರೆ ಸಾಕಾಗತ್ತೆ. ನಂತರ ಒಂದು ಟೀ ಸ್ಪೂನಷ್ಟು ಧನಿಯಾ ಕಾಳನ್ನು ಹಾಕಿ, ಹಾಗೆ ಒಂದು ಟೀ ಸ್ಪೂನಷ್ಟು ಜೀರಿಗೆಯನ್ನು ಸಹ ಹಾಕಿ, ಹದಿನೈದು ಖಾರದ ಮೆಣಸಿನಕಾಯಿಗಳು ಜೊತೆಗೆ ಐದು ಬ್ಯಾಡಗಿ ಮೆಣಸಿನಕಾಯಿನೂ ಸಹ ಹಾಕಿ, ಈಗ ಈ ಪದಾರ್ಥಗಳನ್ನೆಲ್ಲ ಮೂರಿಂದ ನಾಲ್ಕು ನಿಮಿಷ ಚೆನ್ನಾಗಿ ಹುರ್ಕೋಬೇಕು. ಈ ಸಮಯದಲ್ಲಿ ಲೋ ಫ್ಲೇಮ್ನಲ್ಲೇ ಹುರ್ಕೋಬೇಕಾಗತ್ತೆ. ಯಾಕೆಂದರೆ ಮೂರರಿಂದ ನಾಲ್ಕು ನಿಮಿಷ ಹುರಿತಿರಲ್ಲ, ಆದ ಕಾರಣ ಲೋ ಫ್ಲೇಮ್ಗೆ ಇಟ್ಕೋಬೇಕು. ನೋಡ್ತಾ ಇದ್ರಲ್ಲ, ಮೂರರಿಂದ ನಾಲ್ಕು ನಿಮಿಷ ಮತ್ತೆ ಎಲ್ಲ ಪದಾರ್ಥನೂ ಬಹಳ ಚೆನ್ನಾಗಿ ಲೋ ಫ್ಲೇಮಲ್ಲೇ ಹುರಿದಾಯಿತು. ಈಗ ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ. ಈಗ ಹುರಿದು ಬಿಸಿ ಇರ್ತಕ್ಕಂಥ ಪದಾರ್ಥನೆಲ್ಲ ಮಿಕ್ಸಿ ಜಾರ್ಗೆ ಹಾಕಾಯಿತು. ಪದಾರ್ಥಗಳು ಕಂಪ್ಲೀಟಾಗಿ ತಣ್ಣಗಾಗಬೇಕು. ಈ ಪದಾರ್ಥಗಳು ತಣ್ಣಗಾಗ್ತಕ್ಕಂಥ ಈ ಸಮಯದಲ್ಲಿ ಈಗಾಗಲೇ ಚಟ್ನಿಗೆ ಬೇಕಾದಂಥ ಕೆಲವು ಪದಾರ್ಥನ ಹಾಗೆ ಹುರಿದಾಯಿತು. ಈಗ ಕೆಲವೊಂದು ಪದಾರ್ಥನ ಎಣ್ಣೆ ಹಾಕಿ ಹುರ್ಕೋಬೇಕಾಗತ್ತೆ. ಅದಕ್ಕೋಸ್ಕರ ಈಗ ಇನ್ನೊಂದು ಬಾಣಲಿನ ಬಿಸಿ ಮಾಡ್ಕೊಂಡಿದ್ದೇವೆ. ಬಿಸಿಯಾದಂಥ ಬಾಣಲಿಗೆ ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿ ಎಣ್ಣೆನ ಬಿಸಿ ಮಾಡ್ಕೋಬೇಕು. ನಾವಿಲ್ಲಿ ನಮ್ಮ ಅಡುಗೆಗಳಲ್ಲಿ ಸನ್ಪ್ಯೂರ್ ಅವರ ಫಿಸಿಕಲಿ ರಿಫೈನ್ಡ್ ಸನ್ಫ್ಲವರ್ ಆಯಿಲನ್ನು ಬಳಸ್ತಾ ಇರ್ತಕ್ಕಂಥದ್ದು. ಈ ಒಂದು ಎಣ್ಣೆಯಲ್ಲಿ ರಿಚ್ ಆಗಿರ್ತಕ್ಕಂಥ ವಿಟಮಿನ್ಸ್ ಎ, ಡಿ, ಇ ಹೇರಳವಾಗಿರುತ್ತೆ. ಹಂಡ್ರೆಡ್ ಪರ್ಸೆಂಟ್ ಪ್ಯೂರಿಟಿ ಆದಂಥ ಎಣ್ಣೆ, ಯಾವುದೇ ರೀತಿಯಾದಂಥ ಕೆಮಿಕಲ್ಸ್ ಇರೋದಿಲ್ಲ. ಹಾಗೆ ಕೊಲೆಸ್ಟ್ರಾಲ್ ಅಂಶ ಸಹ ಬಹಳ ಕಡಿಮೆ ಇರುತ್ತೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಭಾರತದ ಏಕಮಾತ್ರ ಪೇಟೆಂಟೆಡ್ ಟೆಕ್ನಾಲಜಿನ ಒಳಗೊಂಡು ತಯಾರು ಮಾಡ್ತಕ್ಕಂಥ ಎಣ್ಣೆ ಇದು. ಈಗ ಬಿಸಿಯಾದಂಥ ಎಣ್ಣೆಗೆ ಒಂದು ಈರುಳ್ಳಿನ ಈ ರೀತಿ ಬಹಳ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಳ್ತಾ ಇರ್ತಕ್ಕಂಥದ್ದು. ಈಗ ಈರುಳ್ಳಿನ ಮೀಡಿಯಂ ಫ್ಲೇಮ್ನಲ್ಲೇ ಎರಡು ನಿಮಿಷಗಳ ಕಾಲ ಫ್ರೈ ಮಾಡ್ಕೋಬೇಕು. ಈಗಿಲ್ಲಿ ಎರಡು ನಿಮಿಷಗಳ ಕಾಲ ಈರುಳ್ಳಿನ ಫ್ರೈ ಮಾಡಾಯಿತು. ಈಗಿಲ್ಲಿ ತಾವು ನೋಡ್ತಾ ಇದ್ದೀರಾ, ಎರಡು ಮೂಲಂಗಿನ ತೊಗೊಂಡಿರ್ತಕ್ಕಂಥದ್ದು. ನೀಟಾಗಿ ಮೂಲಂಗಿಯ ಮೇಲ್ಭಾಗನ ಕ್ಲೀನ್ ಮಾಡಿ ತದನಂತರ ಚಿಕ್ಕದಾಗಿ ಕಟ್ ಮಾಡಿ ಹಾಕೋಬೇಕಾಗುತ್ತೆ. ನೋಡಿ, ಈ ಒಂದು ಅದಕ್ಕೆ ನೀಟಾಗಿ ಕ್ಲೀನ್ ಮಾಡಿ ಬಹಳ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿದಂಥ ಮೂಲಂಗಿ ಇದು.
ಕಂಪ್ಲೀಟಾಗಿ ಎರಡು ಮುಲ್ಲಂಗಿನ ಕಟ್ ಮಾಡಿ ಹಾಕಿರ್ತಕ್ಕಂಥದ್ದು. ಈಗ ಈ ಮುಲ್ಲಂಗಿನ ಏಳರಿಂದ ಎಂಟು ನಿಮಿಷಗಳ ಕಾಲ ಇದೇ ರೀತಿಯಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಮೀಡಿಯಂ ಫ್ಲೇಮ್ನಲ್ಲೇ ಫ್ರೈ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನೋಡಿ, ನಾವಿಲ್ಲಿ ಮುಲ್ಲಂಗಿನ ಯಾವುದೇ ಕಾರಣಕ್ಕೂ ಬೇಯಿಸಿಲ್ಲ, ಬರೀ ಎಣ್ಣೆಯಲ್ಲಿ ಫ್ರೈ ಮಾಡ್ತಾ ಇರ್ತಕ್ಕಂಥದ್ದು. ಈ ಮುಲ್ಲಂಗಿ ಚೆನ್ನಾಗಿ ಫ್ರೈ ಆದರೆ ನೀಟಾಗಿ ನಾವು ಮಿಕ್ಸಿ ಜಾರ್ಗೆ ಹಾಕಿ ರುಬ್ಕೋಬೋದು. ಆದ ಕಾರಣ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ತಾಳ್ಮೆಯಿಂದ ಅಷ್ಟು ಚೆನ್ನಾಗಿ ಮುಲ್ಲಂಗಿನ ಫ್ರೈ ಮಾಡ್ಕೋಬೇಕಾಗತ್ತೆ ಮೊದಲೇ. ಈಗ ಇಲ್ಲಿ ನೋಡ್ತಾ ಇರ್ಬೋದು, ಏಳರಿಂದ ಎಂಟು ನಿಮಿಷಗಳ ಕಾಲ ಮುಲ್ಲಂಗಿನ ಬಹಳ ಚೆನ್ನಾಗಿ ಫ್ರೈ ಮಾಡಾಯಿತು. ಈ ಸಮಯದಲ್ಲಿ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣನ್ನು ನೀಟಾಗಿ ತೊಳೆದು ತದನಂತರ ಬಳಸ್ತಾ ಇರ್ತಕ್ಕಂಥದ್ದು. ಹಾಗೆ ನೀಟಾಗಿ ಸಿಪ್ಪೆ ತೆಗೆದು ಈ ರೀತಿ ಚಿಕ್ಕದಾಗಿ ಕಟ್ ಮಾಡಿದಂಥ ಅರ್ಧ ಇಂಚಿನ ಶುಂಠಿ, ಅರ್ಧ ಟೀ ಸ್ಪೂನಷ್ಟು ಅರಿಶಿಣದ ಪುಡಿನೂ ಸಹ ಹಾಕಿ ಮತ್ತೆ ಎರಡು ನಿಮಿಷಗಳ ಕಾಲ ಮುಲ್ಲಂಗಿನ ಫ್ರೈ ಮಾಡ್ಕೋಬೇಕಾಗತ್ತೆ. ಈಗ ಮತ್ತೆ ಎರಡು ನಿಮಿಷ ಫ್ರೈ ಮಾಡಿಕೊಂಡ್ರೆ ಇನ್ನೂ ಭಾಳ ಸೊಗಸಾಗಿ ಮುಲ್ಲಂಗಿ ಫ್ರೈ ಆಗಿಬಿಡುತ್ತೆ. ಆಗ ನೀವು ತಯಾರು ಮಾಡ್ತಕ್ಕಂಥ ಚಟ್ನಿಲಿ ಒಳ್ಳೆ ರುಚಿನ ಪಡೆಯೋದಕ್ಕೆ ಸಾಧ್ಯ ಆಗುತ್ತೆ. ಈಗಿಲ್ಲಿ ಹುಣಸೆ ಹಣ್ಣು ಹಾಗೆ ಅರಿಶಿಣದ ಪುಡಿನೂ ಹಾಕಾದ ನಂತರ ಮತ್ತೆ ಎರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡಾಯಿತು. ಈ ಸಮಯದಲ್ಲಿ ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ. ಹಾಗೆ ಎಂಟರಿಂದ ಹತ್ತು ನಿಮಿಷ ಈ ಮುಲ್ಲಂಗಿನ ಹುರಿದಿರೋದ್ರಿಂದ ಬಹಳ ಬಿಸಿ ಇದೆ, ಕಂಪ್ಲೀಟಾಗಿ ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ಇದನ್ನ ಮಿಕ್ಸಿ ಜಾರ್ಗೆ ಹಾಕಿ ಚಟ್ನಿನ ಸಿದ್ಧ ಮಾಡ್ಕೋಬೇಕಾಗತ್ತೆ. ನಾವು ಆಗ್ಲಿಂದ ಚಟ್ನಿನ ಸಿದ್ಧ ಮಾಡಿದ್ವಿ, ಬಟ್ ಇನ್ನೂ ರುಚಿಗೆ ತಕ್ಕಷ್ಟು ಉಪ್ಪನ್ನು ಬಳಸಿಲ್ಲ. ಈ ಸಮಯದಲ್ಲಿ ಉಪ್ಪನ್ನು ಬಳಸಬೇಕಾಗತ್ತೆ. ಅದಕ್ಕೋಸ್ಕರ ನಾವಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇರ್ತಕ್ಕಂಥದ್ದು. ಆಗಲೇ ಏನು ಮಿಕ್ಸಿ ಜಾರಲ್ಲಿ ಹುರಿದು ಪದಾರ್ಥಗಳನ್ನ ಸೇರಿಸಿದ್ವಿ, ಕಂಪ್ಲೀಟಾಗಿ ತಣ್ಣಗಾಗಿದೆ. ನಾವು ಇದೇ ಮಿಕ್ಸಿ ಜಾರ್ಗೆ ಮುಲ್ಲಂಗಿ ತಣ್ಣಗಾದ ನಂತರ ಹಾಕಿ ಚಟ್ನಿನ ಸಿದ್ಧ ಮಾಡ್ಕೋಬೇಕು. ಬಟ್ ಅದಕ್ಕೂ ಮೊದಲು ಇದೆಲ್ಲ ಡ್ರೈ ಪದಾರ್ಥ ಆಗಿರೋದ್ರಿಂದ ಒಮ್ಮೆ ಇದನ್ನು ಪುಡಿ ಮಾಡಿಕೊಂಡು ಸಿದ್ಧ ಮಾಡ್ಕೋಬೇಕಾಗತ್ತೆ. ಈಗ ಇಲ್ಲಿ ನೋಡ್ತಾ ಇರ್ಬೋದು, ಉಪ್ಪನ್ನು ಹಾಕಾದ ನಂತರ ಎಲ್ಲ ಹುರಿದಂಥ ಮಸಾಲ ಪದಾರ್ಥಗಳನ್ನು ಈ ರೀತಿಯಾಗಿ ನುಣ್ಣಗೆ ಪುಡಿ ಮಾಡ್ಕೊಂಡಿರ್ತಕ್ಕಂಥದ್ದು. ಈ ರೀತಿ ಇದನ್ನು ಪುಡಿ ಮಾಡಿದಂಥ ಈ ಸಮಯದಲ್ಲಿ ಮುಲ್ಲಂಗಿ ಸಹ ತಣ್ಣಗಾಗಿದೆ. ಈಗ ಅದನ್ನು ಇದು ಮಿಕ್ಸಿ ಜಾರ್ಗೆ ಹಾಕಿ ನೀಟಾಗಿ ಚಟ್ನಿನ ಸಿದ್ಧ ಮಾಡ್ಕೋಬೇಕಾಗತ್ತೆ. ಈಗಿಲ್ಲಿ ಚೆನ್ನಾಗಿ ಫ್ರೈ ಮಾಡಿದಂಥ ಮುಲ್ಲಂಗಿನೂ ಸಹ ಮಿಕ್ಸಿ ಜಾರ್ಗೆ ಹಾಕಾಯಿತು. ನೋಡಿ, ನಿಮಗೆ ಚಟ್ನಿ ಗಟ್ಟಿ ಬೇಕಂದರೆ ಹಾಗೆ ಇದನ್ನು ರುಬ್ಕೊಬೋದು, ಇಲ್ಲ ಚಟ್ನಿ ಸ್ವಲ್ಪ ತೆಳ್ಳಗೆ ಬೇಕಂದರೆ ನೀರು ಹಾಕಿ ರುಬ್ಕೊಬೋದು. ಈ ಚಟ್ನಿನ ಎರಡರಿಂದ ಮೂರು ದಿನ ಸ್ಟೋರ್ ಮಾಡಿ ತಿಂತೀವಿ ಅನ್ನೋದಾದರೆ ಬಿಸಿನೀರನ್ನು ಹಾಕಿ ರುಬ್ಕೊಬೇಕಾಗತ್ತೆ. ಈಗ ನಾವು ನೀರನ್ನು ಹಾಕದೆ ಹಾಗೆ ಗಟ್ಟಿಯಾಗಿ ರುಬ್ಕೊಳ್ತಾ ಇದ್ದೇವೆ. ಕಂಪ್ಲೀಟಾಗಿ ನುಣ್ಣಿಗೆ ರುಬ್ಬಾಯಿತು. ರುಬ್ಬಾದ ನಂತರ ತಾವಿಲ್ಲಿ ನೋಡ್ತಾ ಇರ್ಬೋದು, ಈ ಒಂದು ಹದಕ್ಕೆ ಚಟ್ನಿ ಬಹಳ ಸೊಗಸಾಗಿ ಸಿದ್ಧವಾಗಿದೆ. ಖಂಡಿತ ಈ ಚಟ್ನಿ ಬಹಳ ಡಿಫ್ರೆಂಟ್ ಆದಂಥ ಚಟ್ನಿ, ರುಚಿನಲ್ಲೂ ತುಂಬ ವ್ಯತ್ಯಾಸ ಬರುತ್ತೆ.
Mullangi chutney ಆಗಿರೋದ್ರಿಂದ ಖಾರ ಖಾರವಾಗಿ ಬಾಯಿಗೆ ಒಳ್ಳೆ ರುಚಿ ಸಿಗುತ್ತೆ. ಈ ಒಂದು ಚಳಿಗಾಲದಲ್ಲಿ ಶೀತ, ಕೆಮ್ಮು, ನೆಗಡಿಯಿಂದ ಬಾಯಿ ರುಚಿ ಕೆಟ್ಟಿದ್ರೆ ಖಂಡಿತ ಈ ಚಟ್ನಿ ನಿಮಗೆ ಒಂದು ಒಳ್ಳೆಯ ವರದಾನ ಅಂತ ಹೇಳ್ತೀನಿ. ಈ ಚಟ್ನಿನ ಬಿಸಿ ಬಿಸಿಯಾದಂಥ ಅನ್ನದ ಜೊತೆಲಿ ಹಾಕ್ಕೊಂಡು ತಿಂತಾಯಿದ್ರೆ ಖಂಡಿತ ರುಚಿನ ಮರಳಿ ಪಡಿತೀರ, ಅದಂತೂ ಗ್ಯಾರಂಟಿಯಾಗಿ ಹೇಳ್ತೀನಿ. ಬನ್ನಿ ಈಗ ಒಗ್ಗರಣೆನ ಸಿದ್ಧ ಮಾಡಿಕೊಂಡು ಚಟ್ನಿಗೆ ಹಾಕೋಣ. ಈಗ ಚಟ್ನಿಗೆ ಬೇಕಾದಂಥ ಒಗ್ಗರಣೆ ಮಾಡೋದಕ್ಕೋಸ್ಕರ ಒಂದು ಚಿಕ್ಕ ಕಡಾಯಿನ ಬಿಸಿ ಮಾಡ್ಕೊಂಡಿರ್ತಕ್ಕಂಥದ್ದು. ಬಿಸಿಯಾದಂಥ ಕಡಾಯಿಗೆ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿ ಎಣ್ಣೆನ ಬಿಸಿ ಮಾಡ್ಕೋಬೇಕು. ಎಣ್ಣೆ ಬಿಸಿಯಾಗಿದೆ. ಬಿಸಿಯಾದಂಥ ಎಣ್ಣೆಗೆ ಸ್ವಲ್ಪ ಸಾಸಿವೆನ ಹಾಕೊಳ್ಳೋಣ. ಈ ರೀತಿಯಾಗಿ ಸಾಸಿವೆನೂ ಸಿಡಿದಾದ ನಂತರ ಚಿಟಿಕೆಯಷ್ಟು ಇಂಗು, ಹಾಗೆ ಸ್ವಲ್ಪನೇ ಸ್ವಲ್ಪ ಜೀರಿಗೆ ಮತ್ತು ಸ್ವಲ್ಪನೇ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕಿ ಫ್ಲೇಮನ್ನು ಆಫ್ ಮಾಡಿಕೊಂಡು ಈಗ ಸಿದ್ಧವಾಗಿರ್ತಕ್ಕಂಥ ಈ ಒಗ್ಗರಣೆಯನ್ನು ಚಟ್ನಿಗೆ ಹಾಕೋಬೇಕಾಗತ್ತೆ. ಚಟ್ನಿಗೆ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಮೊದಲೇ ಚಟ್ನಿ ಒಳ್ಳೆ ಅರೋಮ ಬರ್ತಾಯಿತ್ತು. ಈಗ ಒಗ್ಗರಣೆಯನ್ನು ಹಾಕಾದ ನಂತರ ಚಟ್ನಿ ಅರೋಮ ಮತ್ತಷ್ಟು ಹೆಚ್ಚಾಯಿತು. ಆ ಅರೋಮನೇ ತಿಳಿಸುತ್ತೆ ನಿಮಗೆ ಚಟ್ನಿಯ ರುಚಿ ಎಂಥದ್ದು ಅಂತ. ಬಾಯಿಗೆ ಮಾತ್ರ ಖಾರ ಖಾರವಾಗಿ ಒಳ್ಳೆ ರುಚಿ ಕೊಡ್ತಕ್ಕಂಥ ಚಟ್ನಿ ಇದು. ಈ ರೀತಿಯಾದಂಥ ಚಟ್ನಿ ದೋಸೆಗೆ, ಚಪಾತಿಗೆ, ಅನ್ನಕ್ಕೆ ಎಲ್ಲದಕ್ಕೂ ಬಹಳ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ನೀವು ಸಹ ಒಮ್ಮೆ ಡಿಫ್ರೆಂಟ್ ಆಗಿರ್ತಕ್ಕಂಥ ಅತಿ ಹೆಚ್ಚು ಖಾರವಾಗಿ ರುಚಿ ಉಳ್ತಕ್ಕಂಥ ಈ ಚಟ್ನಿನ ಒಮ್ಮೆ ಮಾಡಿ ನೋಡಿ, ಖಂಡಿತ ಇಷ್ಟಪಡ್ತೀರಾ ಅಂತ ಹೇಳ್ತಾ ಇವತ್ತು ವಿಡಿಯೋ ಮೂಲಕ ನಾವು ಮಾಡಿ ತಿಳಿಸಿದಂಥ mullangi chutney ತಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಜೊತೆಗೆ ಈ ರೆಸಿಪಿ ಬಗ್ಗೆ ತಮಗಿರ್ತಕ್ಕಂಥ ಅನಿಸಿಕೆ ಅಭಿಪ್ರಾಯನ ತಿಳಿಸೋದನ್ನು ಮರಿಬೇಡಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಈ ವಿಡಿಯೋನ ಮತ್ತೊಬ್ಬರಿಗೆ ಹೆಲ್ಪ್ ಆಗುವ ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ತಮಗೆಲ್ಲರಿಗೂ ಧನ್ಯವಾದನ ತಿಳಿಸ್ತಾ ಇದೀವಿ. ಭಾಗ್ಯ ಮತ್ತು ಗಿರೀಶ್ ಮತ್ತೊಂದು ಹೊಸ ವಿಡಿಯೋದಲ್ಲಿ ಹೊಸ ರೆಸಿಪಿ ಜೊತೆ ತಮ್ಮನ್ನ ಭೇಟಿ ಮಾಡ್ತೀವಿ. ಅಲ್ಲಿವರೆಗೂ ನಮಸ್ಕಾರ ವೀಕ್ಷಕರೇ.